ನಮ್ಮ ಹೀರೋ ನೋಡಿ ಏನು ನೋಡಕ್ ಬಂದ್ಯಾ? ಅನಕೊಂಡ ಅಲ್ಲ ಅದು, ಪೈಥಾನ್. ಫುಲ್ ಬೆಳ್ಳಗಾಗವ್ರೆ ನಮ್ಮವ್ರು, ಫುಲ್ಲು ಬೆಳ್ಳಗಾಗವ್ರೆ. ಆ ದೇವ್ರೇ,
ಹೆಣ್ಣು ಗಂಡು ಹೆಂಗಿದೆ ನೋಡು ಹುಲಿ. ಹಾ, ತೆಗೀಗ.
ಹಾಕಿ ಇಲ್ಲಿಗೊಂದು ಬಲ್ಬ್ ಥರದ್ದು ಬರ್ತಿತ್ತು. ಹಾಯ್ ಎಲ್ಲರಿಗೂ ನಮಸ್ಕಾರ, welcome to my channel.
Welcome to my channel.
ಎಲ್ಲರೂ ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಚೆನ್ನಾಗಿದ್ದೀರಾ? ಇವತ್ತು ನಾವು ಲಯನ್ ಟೈಗರ್ ಸಫಾರಿ ಹೋಗ್ತಿದ್ವಿ ಶಿವಮೊಗ್ಗದಲ್ಲಿ.
ಅಲ್ಲ, ಲಯನ್ ಸಫಾರಿ,
ಇವತ್ತು ಅವನೇ ಹೇಳ್ತಾನೆ, ಹೇಳು ಕಂದ, ಹೇಳು, ಸ್ಟಾರ್ಟ್ ಮಾಡು.
ಲಯನ್ ಸಫಾರಿಗೆ ಹೋಗ್ತಿದ್ದೀವಿ.
ಹ್ಞೂ
ಟೈಗರ್ ಲಯನ್ ಸಫಾರಿ ಮತ್ತೆ ಟೈಗರ್ ಸಫಾರಿ ಅಲ್ಲ.
ಅಲ್ಲ,
ಹುಲಿ ಮತ್ತು ಸಿಂಹಧಾಮ,
ಇಂಗ್ಲೀಷ್ ಬೇಡ, ಕನ್ನಡದಲ್ಲೇ ಹೇಳ್ತೀನಿ. ಹುಲಿ ಮತ್ತು ಸಿಂಹಧಾಮ ನೋಡೋದಕ್ಕೆ ಹೋಗ್ತಾ ಇದ್ದೀವಿ.
ತ್ಯಾವರೆಕೊಪ್ಪ, ಶಿವಮೊಗ್ಗ.
ತಾವರೆಕೊಪ್ಪ ಶಿವಮೊಗ್ಗ ಹೊರಟಿದ್ದೀವಿ ಇವಾಗ. ಹೋಗಿ ನೋಡಬೇಕು ಯಾರೆಲ್ಲ
ಯಾರೆಲ್ಲ ಅಂದ್ರೆ bus
lion, tiger, crocodile,
panther, cheetah, panther, cheetah, leopard,
panther, cheetah, leopard ನೀವೆಲ್ಲ ಇದ್ದೀರೋ ಇಲ್ವೋ ಗೊತ್ತಿಲ್ಲ ಅಲ್ಲಿ. ಇವನ್ನೆಲ್ಲದನ್ನು ನೋಡ್ಬೇಕಂತೆ.
hyena.
ಹೈನಾ, ಆಮೇಲೆ
ಅಮ್ಮ, ಹೈನಿ ಹೈನಾ ಆಫ್ರಿಕಾ ಕೇನಿಯಲ್ಲಿ ಇರೋದು
ಹೈನಾ ನಮ್ಮ ಇಂಡಿಯನ್ ಝೂ ಅಲ್ಲೂ ಇರತ್ತೆ.
ಹೈನಾ. ಝೂಲು ಇರತ್ತಾ?
ಹ್ಮ್
ಹೈನ ಯಾವ್ದಕ್ಕಾರು ತಿನ್ನಕ್ಕಾಗತ್ತಮ್ಮ?
ಲಯನ್ ಅಂಡ್ ಟೈಗರ್ ನಿಮ್ಮನ್ನ ನೋಡೋದಕ್ಕೆ ನಮ್ಮ ಲಯನ್ ಬರ್ತಾ ಇದೆ.
ಅಮ್ಮ, ಲಯನ್ ಅಂಡ್ ಟೈಗರ್ ತಿನ್ನಕ್ಕಾಗಲ್ಲ. ಹೈ ಹೈನ ಎಲ್ಲ ಅನಿಮಲ್ಸ್ ತಿನ್ನಕ್ಕಾಗತ್ತೆ ಹಸಿರು.
ಹ್ಮ್ ಹಾ ಹೌದು ಹೌದು
ಒಳಗೆ ತಗೊಂಡು ಹೋಗ್ಬೋದಲ್ಲ
ಇರ್ಬೋದು.
ಟೈಗರ್ ಅಂಡ್ ಲಯನ್ ಸಫಾರಿ ಅಂತೆ.
ಟೈಗರ್ ಅಂಡ್ ಲಯನ್ ಸಫಾರಿ ಬಂದ್ಬಿಡ್ತಲ್ಲ,
ಸರ್? ಒಳಗೆ ಹೋಗ್ಬೋದಲ್ಲ? ಅದಕ್ಕೆ ಕಟ್ತಾ ಇದೆ.
ಫುಲ್ ಹ್ಯಾಪಿ ಅಲ್ಲಪ್ಪು.
ಅಮ್ಮ, ಅದರಲ್ಲಿ ಹಿಪ್ಪೋಪೊಟಮಸ್ ತೋರಿಸಿದ್ರು.
ಎಲ್ಲ ಇರುತ್ತೆ ಬಾ, ನೀನು ಟೆನ್ಷನ್ ಮಾಡ್ಕೋಬೇಡ ಬಾ.
ಹಿಪ್ಪೋಪೊಟಾಮಸ್ ಎಲ್ಲ ಇರುತ್ತೆ.
ಓ, ಇದೇ ಗೇಟಾ?
ಫುಲ್ ಖುಷಿಯೋ ಖುಷಿ ಕಂದಮಣಿಗೆ.
ಬೈ ಟಿಕೆಟ್ಸ್ ಟು ಪ್ರೊಸೀಡ್ ಅಂತ.
ಟಿಕೆಟ್ ತಗೋಬೇಕಲ್ಲಿ.
ಬೈಟಿಗೆ
ಮನೆಯಿಂದ ಹೊರಟು ಮಾತಾಡಿಕೊಂಡು ನಾವು ಲಯನ್ ಸಫಾರಿ ಹತ್ರ ಬಂದ್ವಿ. ಇಲ್ಲಿ ಬಂದು ಎಂಟ್ರೆನ್ಸಲ್ಲಿ ಟಿಕೆಟ್ ತಗೋಬೇಕು, ಆಮೇಲೆ ಒಳಗಡೆ ಹೋಗಬೇಕು. ದೊಡ್ಡವರಿಗಾದರೆ ಎಂಬತ್ತು ರೂಪಾಯಿ ತಗೊತಾರೆ, ಸಣ್ಣವರಿಗೆ ಮಕ್ಕಳಿಗಾದರೆ ನಲ್ವತ್ತು ರೂಪಾಯಿ. ಪ್ಲಸ್ ನಾವು ವೆಹಿಕಲ್ ತೊಗೊಂಡೋಗಿದ್ರೆ ಅದಕ್ಕೆ ಎಕ್ಸ್ಟ್ರಾ ಎಪ್ಪತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ.
ತಗೋರಿ, ತಿನ್ನಕ್ ಕೊಡೋದಲ್ಲ.
ಇದನ್ನು ತೊಗೊಳೋದಕ್ಕೆ ಅಂತ ಪ್ರವೀಣಲ್ಲಿ ನಿಲ್ಲಿಸಿ ಹೋಗಿದ್ದಾರೆ. ತುಂಬ ಜನ ಇದ್ದಾರೆ. ಒಳಗಡೆ ಹೋದ್ಮೇಲೆ ಹೇಗೆಲ್ಲ ಇದೆ ಅಂತ ನಮಗೆ ಗೊತ್ತಾಗತ್ತೆ. ಫುಲ್ ಕಾಡು ಅಲ್ಲ ಎಲ್ಲ ಸೈಡು,
ಎಂತಮ್ಮ ಗ್ರಾಸ್ ಇದೆ, ಕಾಡಲ್ಲ ಗ್ರಾಸ್.
ಗ್ರಾಸು ಫುಲ್ ಈ ಕಡೆ ಎಲ್ಲ ಗ್ರಾಸು.
ಪಾರ್ಕಿಂಗ್ ಇಲ್ಲ ಎಲ್ಲ ಮಾಡ್ಬೇಕನ್ಸುತ್ತಲ್ಲ.
ಹೈನಾನದು ಇಲ್ಲೇ ನೋಡಿ ಖುಷಿ ಆಗೋದ್ಕಿಂತ ಅಲ್ಲಿ ಹೋಗು, ಅಲ್ಲಿ ಹೋಗಿ ನೋಡಿದ್ಮೇಲೆ ಖುಷಿ ಆಗ್ಬೇಕು.
ಅಮ್ಮ, ಇದು ಯಾವ ಹಾವು?
ಅದು ಅನಕೊಂಡ ಅಲ್ಲ, ಅದು ಪೈಥಾನ್.
ಕೋಬ್ರಾ, ಅನಕೊಂಡ ಥರ.
ಪೈಥಾನ್.
ಪೈಥಾನ್
ಇನ್ನು ನೋಡಿ, ಇಲ್ಲಿ ನೋಡಿ, ಇಲ್ಲಿ rose ringed parakeet, your favourite.
ನಿಂದು ಫೇವ್ರೇಟ್ ಅದು.
ಅಲ್ಲಿ ಎಂತ ಮಾಡ್ತಿದ್ದಾರೆ ನೋಡಿ, ಶಿವಮೊಗ್ಗ ಝೂ.
ಎಸ್, ಅಡಾಪ್ಟ್ ಮಾಡ್ಕೋಬೋದು.
ಅಮ್ಮ ನೋಡಿ ಹಾವ್ನ.
ಅಲ್ಲಿಂದ ಝೂ ಹತ್ರ ಬಂದಮೇಲೆ ಅಲ್ಲಿ ಹೇಳಿದರು ಫಸ್ಟು ಸಫಾರಿ ಹೋಗಿ, ಸಫಾರಿ ಹೋಗಿ ಬಂದಮೇಲೆ ಝೂ ನೋಡ್ಬೋದು, ತುಂಬ ಟೈಮ್ ಆಗುತ್ತೆ ಅಂತ. ಹಾಗಾಗಿ ನಾವಿಲ್ಲಿ ಮತ್ತೆ ಟಿಕೆಟ್ ತೊಗೊಂಡಿದ್ವಿ. ಸಫಾರಿ ಹೋಗೋದಕ್ಕೆ ಬೇರೆ ಟಿಕೆಟ್ ತೊಗೋಬೇಕು. ದೊಡ್ಡವರಿಗಾದರೆ ಟೂ ಹಂಡ್ರೆಡ್ ಚಾರ್ಜ್ ಮಾಡ್ತಾರೆ, ಸಣ್ಣ ಮಕ್ಕಳಿಗೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಮಾಡ್ತಾರೆ. ಸಫಾರಿ ಹೋಗೋದಕ್ಕೆ ಸಪ್ರೇಟು ಟಿಕೆಟ್ ತೊಗೊಂಡು ಹೋಗಬೇಕು. ಇದೇನು ಕಂಪಲ್ಸರಿ ಅಲ್ಲ, ಇಷ್ಟ ಇದ್ದರೆ ಹೋಗ್ಬೋದು, ಇಲ್ಲ ಅಂದರೆ ಝೂ ನೋಡ್ಕೊಂಡು ಬರ್ಬೋದು. ಆದರೆ ಈ ಸಫಾರಿ ವೆಹಿಕಲಲ್ಲಿ ಹೋಗೋ ಮಜಾನೇ ಬೇರೆ. ಇಲ್ಲಿ ಇರ್ತಾರಲ್ಲ ಅವರೆಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ ಯಾವ್ಯಾವ ಪ್ರಾಣಿಗಳು, ಆಮೇಲೆ ಎಲ್ಲೆಲ್ಲ ಚೆನ್ನಾಗಿ ನಿಲ್ಲಿಸಿ ನಮಗೆ ತೋರಿಸ್ತಾರೆ. ಇದನ್ನು ಮಾತ್ರ ನಾವು ಮಿಸ್ ಮಾಡ್ಕೋಬಾರ್ದು.
ರೀಂಡೀರು.
ವಾ ಹಾಂ ಹಾಂ
ಬ್ಲಾಕ್ ಬಕ್ ಇದೆ, ನೀಲ್ಗಾಯಿ ಇದೆ ನೋಡಿ.
ಅಮ್ಮ ಸ್ವಲ್ಪ ದೊಡ್ಡದಿದ್ದಲ್ಲ ರೀಂಡೀರು.
ಮೊದಲಿಗೆ ನಾವು ನವಿಲು, ಜಿಂಕೆ, ಸಾರಂಗ, ಆಮೇಲೆ ನೀಲ್ಗಾಯಿ ಎಲ್ಲ ನೋಡ್ಕೊಂಡು ಬಂದ್ವಿ. ಇವಾಗ ಇಲ್ಲಿ ನೋಡಿ ಹುಲಿ ಇದೆ. ಹುಲಿ ನೋಡೋದಕ್ಕಂತೂ ಭಯಂಕರ ಆಗಿತ್ತು. ಅದನ್ನ ನೋಡಿದಾಗಲೇ ಮೈ ಜುಮ್ ಅನ್ನಿಸ್ತಿತ್ತು, ಅಷ್ಟು ದೊಡ್ಡ ಹುಲಿ.
ಯಬಾ ದೇವ್ರೇ.
ನಾನು ಇಷ್ಟು ಹತ್ರದಿಂದ ಇದೇ ಫಸ್ಟ್ ನೋಡಿರೋದು.
ಕಣ್ಣಲ್ಲಿ ಹೆಂಗಿದೆ ನೋಡು ಹುಲಿ, ಎಷ್ಟು ದೊಡ್ಡಕ್ಕಿರುತ್ತೆ.
ಇದನ್ನು ನೋಡೋದಕ್ಕಾದರೂ ನಾವು ಸಫಾರಿ ವೆಹಿಕಲಲ್ಲಿ ಬರಲೇಬೇಕು.
ಹಾಯ್.
ಇಷ್ಟು ಹತ್ರದಿಂದ ನೋಡುವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ, ಅದನ್ನು ಅಲ್ಲಿ ನೋಡೋ ಮಜಾನೇ ಬೇರೆ. ಅದು ನೋಡಿದಾದ್ಮೇಲೆ ಮತ್ತೆ ನಾವು ಕಾಡಿನ ರಾಜ ಸಿಂಹನ ನೋಡಿದ್ವಿ. ರೋಡಲ್ಲಿ ಮಲಗಿತ್ತು, ವೆಹಿಕಲ್ ಬಂದರೂ ಎದ್ದೇಳಲಿಲ್ಲ. ಕಾಡಿನ ರಾಜ ಅಂದರೆ ರಾಜನೇ ಅದು. ವೆಹಿಕಲ್ ಹತ್ರ ಹೋದ್ರೂ ಅದು ಬಾಲನೂ ಕೂಡ ಅಲ್ಲಾಡಿಸ್ಲಿಲ್ಲ.
ಗಂಡು ಸಿಂಹ ಅದು.
ಅಲ್ಲದೆ ಹೆಣ್ಣು.
ನೋಡವು.
ಹ್ಮ್ ಭಯಾನಕ ಇದೆ.
ಭಯಾನಕ ಬಾ ದೇವ್ರೆ, ಬಾಲನು ತೆಗಿತಿಲ್ಲ ಅದು.
ಹುಲಿ ಸಿಂಹ ನೋಡಿದಾದ್ಮೇಲೆ ಕಾಡೆಮ್ಮೆ ನೋಡೋದಕ್ಕೆ ಸಿಕ್ತು. ಒಂದು ಮಾತ್ರ ಎದುರುಗಡೆ ಇತ್ತು, ಉಳಿದಿದ್ದೆಲ್ಲ ಸ್ವಲ್ಪ ದೂರದಲ್ಲಿತ್ತು. ಅಂದರೆ ಅದಕ್ಕೇನೋ ಬೆಳಗ್ಗೆ ತಿನ್ನಕ್ಕೆ ಹಾಕ್ತಿದ್ರು, ಅದರಿಂದ ಅಷ್ಟು ನಮಗೆ ಹತ್ರದಿಂದ ನೋಡೋದಕ್ಕೆ ಸಿಗಲಿಲ್ಲ. ಇದಿಷ್ಟೇ ನಾವು ಸಫಾರಿ ವೆಹಿಕಲಲ್ಲಿ ಬಂದು ನೋಡಿರೋದು. ಒಬ್ಬರಿಗೆ ಇನ್ನೂರು ರೂಪಾಯಿ ಟಿಕೆಟ್ ತಗೊಂಡು ಇಷ್ಟೇ ಪ್ರಾಣಿಗಳನ್ನ ನೋಡೋದು ನನಗೆ ಅಷ್ಟು ವರ್ತ್ ಅಂತ ಅನ್ನಿಸ್ಲಿಲ್ಲ. ಓಕೆ, ಯಾವಾಗಾದರೂ ಒಂದು ಸಲ ಬಂದಾಗ ಇದನ್ನೆಲ್ಲ ನೋಡ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ಇನ್ನೂರು ರೂಪಾಯಿ ಕೊಟ್ಟು ಈ ಸಫಾರಿ ವೆಹಿಕಲಲ್ಲಿ ಬರ್ಬೋದು ಬಿಟ್ಟರೆ ಮತ್ತೇನು ಜಾಸ್ತಿ ಪ್ರಾಣಿಗಳೆಲ್ಲ ಇಲ್ಲಿ ಇಲ್ಲ. ಅದು ಅಲ್ಲದೆ ಜೀಪಲ್ಲಿ ಸಫಾರಿ ಹೋಗೋದಾದರೆ ಎರಡು ಸಾವಿರ ರೂಪಾಯಿ ಚಾರ್ಜ್ ಮಾಡ್ತಾರೆ, ಅದಂತೂ ವೇಸ್ಟ್ ಅಂತಲೇ ಹೇಳ್ಬೋದು. ಸಫಾರಿ ವೆಹಿಕಲಲ್ಲಿ ಹೋಗಿದ್ದಕ್ಕೆ ಹತ್ತಿರದಿಂದ ಹುಲಿ ಸಿಂಹನ ನೋಡಿದ್ವಿ ಅನ್ನೋ ಖುಷೀಲಿ ವಾಪಸ್ ಬಂದ್ವಿ. ಓಕೆ, ಇಲ್ಲಿ ಇನ್ನೂ ಸ್ವಲ್ಪ ಡೆವಲಪ್ ಮಾಡೋದಿದೆ, ಅದಕ್ಕೆಲ್ಲ ಸ್ವಲ್ಪ ಅಮೌಂಟ್ ನಮ್ಮ ಕೈಯಿಂದನೂ ಸಹಾಯ ಆಯಿತು ಅಂದ್ಕೊಂಡು ಸಫಾರಿ ನೋಡಿಕೊಂಡು ಬಂದ್ವಿ. ಇವಾಗ ನಾವು ಝೂ ನೋಡೋದಕ್ಕೆ ಹೋಗ್ತಾ ಇದ್ದೀವಿ. ಚೆನ್ನಾಗಿತ್ತಾ? ನಮ್ಮ ಹೀರೋ ನೋಡಿ ಏನು ನೋಡಕ್ಕೆ ಬಂದಿದ್ದಾನೆ, ಝೂ ನೋಡಕ್ಕೆ ಬಂದಿದ್ದಾನೆ. ಇವಾಗ ಇಲ್ಲಿ ಒಳಗಡೆ ಹೋಗಬೇಕು, ಪ್ರವೀಣ್ ಅವ್ರು ಆ ಕಡೆ ಹೋಗಿದ್ದಾರೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ.
ಝೂಗೆ ಎಂಟ್ರಿ ಆದ ತಕ್ಷಣ ಮೊದಲಿಗೆ ನಾವು ಪಕ್ಷಿಗಳನ್ನ ನೋಡ್ಬೋದು. ಬೇರೆ ಬೇರೆ ಜಾತಿಯ ಕೋಳಿಗಳು, ಪಕ್ಷಿಗಳು, ಗಿಳಿ, ನವಿಲು, ಆಮೇಲೆ ಆಮೆ ಮತ್ತು ಹೆಬ್ಬಾವು. ಹೆಬ್ಬಾವನ್ನ ಕೂಡ ನೋಡಿದ್ವಿ. ಹೆಬ್ಬಾವು ತಿಂದು ಚೆನ್ನಾಗಿ ಮಲ್ಕೊಬಿಟ್ಟಿತ್ತು ಮೇಲೆ. ಅದನ್ನು ನೋಡೋದಕ್ಕೆ ಒಂಥರ ಭಯ ಅನ್ನಿಸ್ತಿತ್ತು, ಮೈಯೆಲ್ಲ ಜುಮ್ ಅನ್ನಿಸ್ತಿತ್ತು. ಅದಾದಮೇಲೆ ಗರುಡಗಳು, ತುಂಬ ವೆರೈಟಿ ಅಲ್ಲಿ ಪಕ್ಷಿಗಳನ್ನ ನೋಡ್ಬೋದು ಫಸ್ಟು ಎಂಟ್ರೆನ್ಸಲ್ಲಿ ಹೋದ ತಕ್ಷಣ. ಜೊತೆಗೆ ಎಲ್ಲಿ ಬೇಕಲ್ಲಿ ಮಂಗಗಳು ಕೂಡ ಇರುತ್ತೆ. ತುಂಬ ಕೇರ್ಫುಲ್ ಆಗಿರಬೇಕು, ಇಲ್ಲಾಂದರೆ ಬ್ಯಾಗೆಲ್ಲ ಕಿತ್ಕೊಂಡು ಹೋಗ್ಬಿಡುತ್ತೆ, ಅಷ್ಟು ಗಲಾಟೆ ಮಾಡ್ತಾ ಇದ್ವು ಅಲ್ಲಿ. ಅಲ್ಲಿಂದ ಮುಂದೆ ಬಂದರೆ ಉಡಗಳಿದೆ. ಉಡಗಳನ್ನ ನೋಡೋದಕ್ಕೆ ಗೊತ್ತೇ ಆಗಲ್ಲ, ಮರಗಳ ಮಧ್ಯೆ ಅದು ಇದ್ದರೆ ಮರದ ಕಲರು ಅದ್ರ ಕಲರು ಎರಡೂ ಒಂದೇ ಆಗಿರುತ್ತೆ.
ನಾನು ಮಾತಾಡ್ಸಿದ್ದು ಕೇಳಿಸ್ತ ಅನ್ಸ್ತು. ಹಾಯ್, ಚೆನ್ನಾಗಿದ್ದೀರಾ? ಎಷ್ಟು ಚೆನ್ನಾಗಿದೆ ನೋಡಿ ತಲೆ ಮೇಲೆ. ಎಂತ ಹೇಳೋದು ಅದಕ್ಕೆ? ತುರಾಯಿ. ಹಾಂ, ಬ್ಲ್ಯಾಕ್
ಬ್ಲ್ಯಾಕ್ ಸ್ವಾನು.
ಫಾರಿನರ್ಸ್ ಎಲ್ಲ ಬಂದರು.
ಸ್ವಾನಾ? ಫುಲ್ ಬೆಳ್ಳಗಾಗವ್ರಿ ನಮ್ಮವ್ರು, ಫುಲ್ಲು ಬೆಳ್ಳಗಾಗವ್ರಿ. ಯಾರು ನೋಡ್ಕೊಂಡಾಗ ಫುಲ್ ಬೆಳ್ಳಗಾಗವ್ರಿ. ಏನು ಹಾಕಿದ್ರಿ ರೀ? ಹಾಂ, ಮುಖಕ್ಕೆ ಏನು ಹಾಕಿದ್ರಿ?
ಸೋಪು.
ಸೋಪು ಯಾವುದು? ರಿನ್ನ, ಸರ್ಫೆಕ್ಸೆಲ್ಲ ತೊಳೆದಿರ್ಬೇಕು, ಅದಕ್ಕೆ ಬೆಳ್ಳಗಾಗವ್ರೆ.
ಅಮ್ಮ ಅಮ್ಮ ಇದು ಯಾವ ಅಮ್ಮ ಇದು ಯಾವ ಕ್ಯಾಟ್?
ಅಂತ ನೀನಾಗೆ ತಿಳ್ಕೊಂಡು ಓದ್ಬೇಕು. ನಾವಂತೂ ನಿನ್ನ ವಯಸ್ಸಲ್ಲಿ ನೋಡಿರಲಿಲ್ಲ, ನೋಡ್ಕೋ ಈಗ.
ಇವ್ರು ನೋಡಿರಲಿಲ್ಲ ಅಂತೆ, ನಿಮ್ಮನ್ನು ನೋಡೋದು ಹೆಚ್ಚಾಗಿರುತ್ತೆ ಅದಕ್ಕೆ ನೋಡಿರೋದು.
ಎಲ್ಲಿದೆ? ಅಮ್ಮ ಇದು ಎಲ್ಲಿದೆ?
ನೋಡಿ ಮರ್ಬೆ.
ಅದ್ ಮಾಡ್ಕೊಂಡಿದ್ದೆ ನೋಡಿ, ಬಿದ್ದೋದ್ರೆ ಅಲ್ಲಿ ನೋಡಿ.
ಹಾಂ, ಬೆಕ್ಕು ಬೆಕ್ಕು, ಇದು ಮರ ಬೆಕ್ಕು. ಹ್ಞೂ, ಮರದ ಮೇಲೊಂದಿದೆ.
ಒಬ್ಬ ಫೋಟೋ ಇಡ್ಕಲ್ವ?
ಇಲ್ಲ ಇಲ್ಲ ಇಲ್ಲ, ಬೇಟೆಗರಡಿ ಒಂದೇ ಕರಡಿ. ಮಗರ್ಮಚ್ ದೇಖೋ, ಕ್ರೊಕೊಡೈಲ್.
ಎಷ್ಟೊಂದು ಮೂರ್ನಾಲ್ಕು ಕಿಲೋಮೀಟ್ರ್ ಇರ್ಬೋದಲ್ಲ ಇಲ್ಲಿ. ನೀವೆಲ್ಲಿದ್ದೀರಾ? ಎಲ್ಲಿದ್ದೀವಿ ಮತ್ತೆ?
ಹದಿನಾಲ್ಕು
ಮತ್ತಿನ್ನೂ ಇದೆ ಹಂಗಿದ್ರೆ. ಆಸ್ಟ್ರಿಚ್ ಎಲ್ಲ ಇದೆ ರೀ ಇಲ್ಲಿ, ಟೈಗರ್ ಎಲ್ಲ ಇದೆ ಇದರಲ್ಲಿ.
ಇರ್ಬೋದು.
ಅದು ನೋಡೋದಿದೆ ಹಂಗಿದ್ರೆ ಇನ್ನು. ಏನಪ್ಪ ಅದು ಲಿಶಿತ್? ಎಂತ?
Spotted deer, spotted
Spotted deer.
spotted deer.
ಹ್ಞೂ, ಸುಸ್ತಾಯ್ತವ? ಕೂತ್ಕೋಬೇಕಾ ಸ್ವಲ್ಪ ಹೊತ್ತು? ನೀರು ಬೇಕಾ?
ಅಲ್ಲಿ ಕಾಣ್ತಲ್ಲ ಅದು.
ನೀವು ಇದೆಲ್ಲ ಹಾಕ್ತಾರೇನೋ ಕಾಂಕ್ರೀಟು ಅಲ್ಲ?
ಹ್ಞೂ ಎಲ್ಲ ಆಗತ್ತೆ.
ಮಂಕಿ ದೂರ ನಡೆದ್ವಪ್ಪ ನಾವು.
ಒಂದು ಕಿಲೋಮೀಟರ್ ಆಗಿರ್ಬೋದು ಅಂತ ಒಳಗೆ.
ಹೌದಪ್ಪ, ಒಂದಾ ಜಾಸ್ತಿ ಆಗಿದೆ, ಒಂದೆರಡು ಕಿಲೋಮೀಟ್ರ್ ನಡೆದಿರ್ಬೋದು ಇವಾಗ.
ಹ್ಞೂ
ಇವಾಗ ಇಲ್ಲೆಲ್ಲ ಮಾಡ್ತಾ ಇದ್ದಾರೆ, ಇನ್ನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ ಅಂತೂ ಬರ್ಬೋದು. ಸೂಪರ್ ಆಗಿದೆ. ಮಕ್ಕಳನ್ನೆಲ್ಲ ಕರ್ಕೊಬಂದ್ರಂತೂ ಸಖತ್ತಾಗಿರೋ ಜಾಗ ನೋಡ್ಬೋದು. ಇಲ್ಲೆಲ್ಲ ಇವಾಗ ಮಾಡ್ತಾ ಇದ್ದಾರೆ ಓಡಾಡೋದಕ್ಕೆ ಎಲ್ಲ. ದೂರ ಇದೆ ಅಂತ ಅನ್ಕೊಂಡಿರ್ಲಿಲ್ಲ. ಇಲ್ಲೂ ಹುಲಿನೆಲ್ಲ ನೋಡ್ಬೋದು, ಆದರೆ ಸಫಾರಿ ವೆಹಿಕಲಲ್ಲಿ ಹೋದಾಗ ಹತ್ರದಲ್ಲಿ ಸಿಗೋ ಥರ ಇಲ್ಲಿರಲ್ಲ. ಎಲ್ಲೋ ಒಂದು ಮೂಲೆಯಲ್ಲಿ ಮಲಗಿರುತ್ತೆ, ಅಲ್ಲಿ ಮಲಗಿತ್ತು, ದೂರದಿಂದ ನೋಡ್ಬೋದು. ಸಫಾರಿ ವೆಹಿಕಲಲ್ಲಿ ಹೋದರೆ ಸೂಪರಾಗಿ ನೋಡ್ಕೊಂಡು ಅದಕ್ಕೊಂದು ಹಾಯ್ ಮಾಡ್ಕೊಂಡು ಬರ್ಬೋದು. ಸಖತ್ತಾಗಿದೆ.
ಹಾ, ಬ್ಲ್ಯಾಕ್ ಪ್ಯಾಂಥರ್ ಇದೆ.
ಹಾಂ, ಬ್ಲ್ಯಾಕ್ ಪ್ಯಾಂಥರು.
ತಲೆ ನೋಡ್ಕೊಂಡ್ರೆ ನೀನು
ಸುಸ್ತು ಎದ್ದೇಳ್ರೋ. ಈ ಬೆಕ್ಕಿನ ಥರ ಹಗಲೆಲ್ಲ ಮಲ್ಗೋದೇನೋ ರಾತ್ರಿ ಎಲ್ಲ ಕೆಲಸ.
ಅಮ್ಮ ಅಮ್ಮ ಬ್ಲ್ಯಾಕ್ ಪ್ಯಾಂಥರ್
ಹೌದಾ?
ಇಲ್ಲಿದೆಯಲ್ಲ ಬ್ಲ್ಯಾಕ್ ಪ್ಯಾಂಥರು.
ಸಣ್ಣಕ್ಕಿರ್ತಾವಲ್ಲ ಅವು.
ಹಂಗಲ್ಲ, ಬ್ಲ್ಯಾಕ್ ಪ್ಯಾಂಥರ್.
ಹ್ಞೂ ಕುಕು ಆಯ್ ನೋಡ್ರ ಈ ಕಡೆ.
ಅಮ್ಮ ಅಮ್ಮ
ಝೂ ಅಲ್ಲಿ ಎಲ್ಲ ಪ್ರಾಣಿಗಳನ್ನ ನೋಡಿಕೊಂಡು ನಡ್ಕೊತಾ ಬರ್ತಾ ಸುಸ್ತಾದರೆ ಕೂತ್ಕೊಳ್ಳೋದಕ್ಕೂ ಕೂಡ ಇಲ್ಲಿ ಪ್ಲೇಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಡೆವಲಪ್ ಆಗ್ತಾ ಇದೆ, ಆದರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲ ಪ್ರಾಣಿಗಳು ಕೂಡ ನಾವು ನೋಡ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲ ಪ್ರಾಣಿಗಳನ್ನ ನೋಡೋದಲ್ದೇ ಇಲ್ಲಿ ಪ್ರಾಣಿ ಸಂಗ್ರಹಾಲಯ ಕೂಡ ಇದೆ. ಇಲ್ಲಿರೋ ಪ್ರಾಣಿಗಳನ್ನ ನೋಡಿದರೆ ನಿಜವಾಗ್ಲೂ ಅವು ನಮ್ಮನ್ನೇ ನೋಡ್ತಿದ್ಯೇನೋ ಅಂತ ಅನಿಸುತ್ತೆ, ಜೀವ ಇದೆಯೇನೋ ಅನ್ನೋ ಥರ. ಝೂ ಅಲ್ಲಿ ಯಾವುದೆಲ್ಲ ಪ್ರಾಣಿ ಇದೆ ಇಲ್ಲಿ ಅದೆಲ್ಲ ಮೂರ್ತಿ ಇಲ್ಲಿ ಇದೆ. ಅದನ್ನೆಲ್ಲ ನೋಡಿದರೆ ಇದಕ್ಕೂ ಜೀವ ಇದೆಯೇನೋ ಅಂತ ಅನಿಸುತ್ತೆ, ಅದು ನಮ್ಮನ್ನೇ ನೋಡ್ತಿರೋ ಥರ ಇದೆ. ಆನೆ ಕಾಲುಗಳು, ಮರಿ ಆನೆದು ಕಾಲು, ಆಮೇಲೆ ಕಾಳಿಂಗ ಸರ್ಪ ಎಲ್ಲ ಇದೆ. ಅದು ಅಲ್ಲದೆ ಕಾಡು ಪ್ರಾಣಿಗಳು ಯಾವುದೆಲ್ಲ ಇದೆ, ಅದು ಏನೇನು ತಿಂತದೆ ಎಲ್ಲದ್ರ ಬಗ್ಗೆ ಇನ್ಫಾರ್ಮೇಷನ್ ಇದೆ. ಮಕ್ಕಳಿಗಂತೂ ಚೆನ್ನಾಗಿ ಇದ್ರ ಬಗ್ಗೆ ತಿಳ್ಕೊಬೋದು. ಕರ್ಕೊಂಡೋದ್ರೆ ಖುಷಿಯಿಂದ ಓದ್ತಾರೆ. ನನ್ನ ಮಗ ಅಂತೂ ತುಂಬಾ ಇಷ್ಟಪಟ್ಟು ಅಲ್ಲಿಂದ ಬರೋದಕ್ಕೆ ಕೇಳ್ತಿರ್ಲಿಲ್ಲ ಅವನು.
ಕಾಮನ್ ಓಟರ್.
ಅಮ್ಮ ನೀನು
ಹಾಂ, ನಾ ಹೇಳಲ್ಲ, ನೀನೇ ಹೇಳು.
ಅಮ್ಮ ವೈಲ್ಡ್ ಡಾಗ್ ನೋಡಿ.
ವೈಲ್ಡ್ ಡಾಗ್ ಕನ್ನಡದಲ್ಲಿ ಏನು ಹೇಳ್ತಾರೆ ಅದಕ್ಕೆ? ಚೀರು ನಾಯಿ.
ಸುಮ್ಮನೆ ಅಮ್ಮ
ಹಾಂ, ನೀನೇ ಓದು, ನೀನೇ ಓದು, ನಾವು ಓದಬಾರ್ದು. ಆಯಿತು.
ಎಲ್ಲ ಮರ ಆಗಿದ್ರಾ?
ಹೌದೌದು.
ಹೌದಮ್ಮ, ಕೆಲವರೆಲ್ಲ ಮರ ಆಗಿದ್ರ.
ಹ್ಞೂ
ಮ್ಯೂಸಿಯಮ್ಮಿಂದ ಹೊರಗಡೆ ಬಂದಮೇಲೆ ನೀರಾನೆ ಮತ್ತು ಏಮು ಅನ್ನೋ ಒಂದು ಪಕ್ಷಿನ ಕೂಡ ನೋಡಿದ್ವಿ.
ಆಸ್ಟ್ರಿಚ್ ಅಲ್ಲ ಇದು, ಇದೇ ಬೇರೆ.
ಹಾಗೆ ಅತ್ಯಂತ ದೊಡ್ಡ ಪಕ್ಷಿ ಆಸ್ಟ್ರಿಚ್ನ ಕೂಡ ನೋಡಿದ್ವಿ. ಇದಿಷ್ಟು ನೋಡಿದರೆ ಇಲ್ಲಿನ ಝೂದು ಪಾರ್ಟ್ ಮುಗೀತು. ಇವಾಗ ಹೊರಗಡೆ ಹೋದರೆ ಕ್ಯಾಂಟೀನ್ ಮತ್ತು ಮಕ್ಕಳಿಗೆ ಪಾರ್ಕ್ ಇದೆ. ಪಾರ್ಕ್ ಅಂತೂ ತುಂಬ ದೊಡ್ಡದಾಗಿ ಚೆನ್ನಾಗಿದೆ. ಝೂ ಅಲ್ಲಿ ನಡೆದು ಸುಸ್ತಾಗಿದ್ರೆ ಇಲ್ಲಿ ಬಂದು ರಿಲ್ಯಾಕ್ಸ್ ಮಾಡ್ಬೋದು. ಚೆನ್ನಾಗಿ ತಿನ್ನೋದಕ್ಕೆ ಎಲ್ಲದೂ ಸಿಗುತ್ತೆ. ಪಾಪ್ಕಾರ್ನು, ಜ್ಯೂಸು, ಆಮೇಲೆ ಐಸ್ ಕ್ರೀಮ್ಸು, ಬಿಸ್ಕೆಟ್ಸು, ಏನೆಲ್ಲ ಬೇಕು ಸ್ನ್ಯಾಕ್ಸ್ ಆ ಥರದ್ದೆಲ್ಲ ಸಿಗುತ್ತೆ. ಸ್ವಲ್ಪ ಕಾಸ್ಟ್ಲಿ, ಆದರೆ ಎಲ್ಲ ಕಡೆನೂ ಕ್ಲೀನಾಗಿ ಹೈಜೀನ್ ಮೇಂಟೈನ್ ಮಾಡಿದ್ದಾರೆ. ಅದೊಂದು ಖುಷಿ ಆಯಿತು. ಇಲ್ಲಿ ಬಂದು ಕೂತ್ಕೊಂಡು ಜಾಸ್ತಿ ದುಡ್ಡು ಕೊಟ್ಟು ನಾವು ತಿಂದರೂ ಪರವಾಗಿಲ್ಲ ಅಂತ ಅನಿಸುತ್ತೆ. ಇಲ್ಲಿ ಎಲ್ಲದು ಸ್ನ್ಯಾಕ್ಸ್ ಎಲ್ಲ ತಿಂದಾದಮೇಲೆ ಲಿಶಿತ್ನ ಪಾರ್ಕಿಗೆ ಕರ್ಕೊಂಡೋದ್ವಿ. ಝೂ ಒಳಗಡೆ ಓಡಾಡಿನೇ ನಮಗೆ ಸುಸ್ತಾಗಿತ್ತು. ಒಂದು ಮೂರು ಕಿಲೋಮೀಟ್ರು ನಡೆದಿರ್ಬೋದು ಅಂತ ಅನಿಸತ್ತೆ. ಇಲ್ಲಿ ಬಂದು ಅವನು ಆಟ ಆಡಲ್ಲ ಅಂತ ಅಂದ್ಕೊಂಡೆ. ಬೇರೆ ಮಕ್ಕಳೆಲ್ಲ ಆಟ ಆಡೋದು ನೋಡಿ ಆಟ ಆಡ್ದ. ಮತ್ತು ನಾವು ಬಂದಿರೋದು ಸಂಡೇ ಆಗಿದ್ದರಿಂದ ತುಂಬ ರಶ್ ಇತ್ತು. ಮಕ್ಕಳನ್ನೆಲ್ಲ ಕರ್ಕೊಬಂದಿದ್ರು. ಇವಾಗ ಮಕ್ಕಳನ್ನ ಸ್ಕೂಲಲ್ಲಿ ಟ್ರಿಪ್ ಕರ್ಕೊಂಡು ಹೋಗೋದ್ರಿಂದ ಜಾಸ್ತಿ ಮಕ್ಕಳೇ ಇದ್ದರು ಝೂ ಅಲ್ಲಿ. ಇಲ್ಲಿ ಮಂಗಳವಾರ ದಿನ ಒಂದಿನ ರಜೆ ಇರುತ್ತೆ, ಉಳ್ದೆಲ್ಲ ದಿನವೂ ಓಪನ್ ಇರುತ್ತೆ. ನಾವಿಲ್ಲಿ ಪ್ರಾಣಿಗಳನ್ನ ನೋಡೋದಲ್ದೇ ಅದನ್ನು ದತ್ತು ತಗೋಬೋದು. ಅದಕ್ಕೆ ಇಷ್ಟು ಅಮೌಂಟ್ ಅಂತ ಫಿಕ್ಸ್ ಮಾಡಿರ್ತಾರೆ. ದಿನಕ್ಕಿಷ್ಟು, ತಿಂಗಳಿಗೆ, ವರ್ಷಕ್ಕೆ, ಆರು ತಿಂಗಳಿಗೆ ಎಲ್ಲದನ್ನು. ನಮಗೆ ಜಾಸ್ತಿ ಕೊಡೋದಕ್ಕಾಗಲಿಲ್ಲ ಅಂತಂದ್ರೂ ಒಂದು ದಿನಕ್ಕಾದರೂ ನಾವು ಅದಕ್ಕೆ ಫೀಡ್ ಮಾಡ್ಬೋದು. ಯಾರ್ದಾದ್ರೂ ಬರ್ತಡೇ ಇದ್ದರೆ, ಆ್ಯನಿವರ್ಸರಿ ಈ ರೀತಿ ಇದ್ದರೆ ಒಂದು ದಿನಕ್ಕೆ ಸಾವಿರ ಐನೂರು, ಸಾವಿರದ ಐನೂರು ಈ ರೀತಿ ಇರುತ್ತೆ. ಅದನ್ನು ಪೇ ಮಾಡಿಬಿಟ್ಟು ನಾವು ನಮ್ಮ ಸ್ಪೆಷಲ್ ಡೇನ ಇಲ್ಲಿ ಸೆಲೆಬ್ರೇಟ್ ಮಾಡ್ಬೋದು. ಈ ಝೂ ಅಲ್ಲಿ ಯಾವುದೆಲ್ಲ ಪ್ರಾಣಿ ಪಕ್ಷಿಗಳಿದೆ ಅದರೆಲ್ಲ ಇನ್ಫಾರ್ಮೇಷನ್ನು ಝೂಗೆ ಹೋಗೋ ಮೇಯ್ನ್ ಎಂಟ್ರೆನ್ಸಲ್ಲಿ ಹಾಕಿದ್ದಾರೆ. ಅದನ್ನೆಲ್ಲ ನಾವು ನೋಡಿ ತಿಳ್ಕೊಬೋದು. ಝೂ ನೋಡಿದಾದಮೇಲೆ ಮಧ್ಯಾಹ್ನ ಊಟ ಮಾಡೋಣ ಅಂತ ಹೋದ್ವಿ. ಊಟ ಎಲ್ಲ ಮಾಡಿಬಿಟ್ಟು ನಾವು ಹೋಗೋ ರೂಟಲ್ಲೇ ಮಾಲ್ಗುಡಿ ಡೇಸ್ ಚಿತ್ರೀಕರಣ ಆದಂಥ ಟ್ರೈನ್ ಸ್ಟೇಷನ್ ಇದೆ, ಅಲ್ಲಿ ಹೋಗ್ತಾ ಇದ್ದೀವಿ. ಶಂಕರ್ ನಾಗ್ ಅವರ ಮಾಲ್ಗುಡಿ ಡೇಸ್ ಧಾರಾವಾಹಿಯ ಚಿತ್ರೀಕರಣ ಇಲ್ಲೇ ಆಗಿರೋದು. ಅದರಲ್ಲಿ ಬರುವಂಥ ಒಂದು ಟ್ರೈನ್ ಸ್ಟೇಷನ್ ಇದೆಯಲ್ಲ, ಆ ಜಾಗ ಇದೇನೆ. ಅವರು ಇಲ್ಲೇ ಶೂಟಿಂಗ್ ಮಾಡಿರೋದಂತೆ. ಅದರಿಂದ ಇವಾಗ ಇದನ್ನು ಮ್ಯೂಸಿಯಂ ಮಾಡಿದ್ದಾರೆ. ಆವಾಗ ಏನೆಲ್ಲ ಬಳಸ್ತಿದ್ರು ಆ ವಸ್ತುಗಳೆಲ್ಲ ಇಲ್ಲಿ ಇದೆ. ಆವಾಗ ಈ ಟ್ರೈನ್ ಸ್ಟೇಷನ್ ಹೇಗಿತ್ತು ಆ ವಸ್ತುಗಳೆಲ್ಲ ಅಲ್ಲಿ ಹಾಗೇನೇ ಇದೆ. ಸ್ವಲ್ಪ ಆವಾಗಿನ ಧಾರಾವಾಹಿಯ ಕೆಲವು ಸನ್ನಿವೇಶಗಳನ್ನ ಫೋಟೋಸ್ ಮಾಡಿ ಇಟ್ಟಿದ್ದಾರೆ.
ನೋಡ್ತು ಕಣ್ಣಲ್ಲಿ.
ಏನು ನೋಡಿದ್ದು?
ನೋಡಿಲ್ಲ, ಸುಮ್ಮನೆ ಅವನಿಗೆ ಕಾಣ್ತು ನನಗೆ ನೋಡೋ ಥರ.
ನಿನಗೆ ಹಂಗೆ ಅನ್ನಿಸ್ತಾ ಅದು ನೀನೇ ನೋಡ್ತಿದೆ ಅಂತ?
ಹಾ, ನಿಜವಾದ ಏನು ಅಂತ ಅನ್ಕೊಂಡೆ.
ಓ,
ಒಬ್ಬ
ಇವರು ಆರ್ ಕೆ ನಾರಾಯಣ್ ಅಂತ ಮಾಲ್ಗುಡಿ ಡೇಸ್ ಅನ್ನೋ ಧಾರಾವಾಹಿಯ ಕಥೆನ ಇವರೇ ಬರೆದಿರೋದು. ಈ ಧಾರಾವಾಹಿಯಲ್ಲಿ ಬರುವಂಥ ಪಾತ್ರಗಳು, ಸನ್ನಿವೇಶಗಳು ಏನಿದೆ ಅದರ ಎಲ್ಲ ಫೋಟೋಸ್ನು ಇಲ್ಲಿ ಹಾಕಿದ್ದಾರೆ. ಮಾಲ್ಗುಡಿ ಡೇಸ್ ಧಾರಾವಾಹಿಯಲ್ಲಿ ಮಾಸ್ಟರ್ ಮಂಜುನಾಥ್ ಅವರು ಆ್ಯಕ್ಟ್ ಮಾಡಿದ್ದಾರೆ. ಅವಾಗ ಸಣ್ಣವರಿದ್ದಾಗ ಅವ್ರು ಹೇಗಿದ್ರು ನೋಡಿ. ಹಾಗೆಯೇ ಇಲ್ಲಿ ಅವು ಅವಾಗ ಬಳಸಿದಂಥ ಸೈಕಲ್ ಅಂತ ಅನಿಸುತ್ತೆ, ಅದನ್ನು ಇಟ್ಟಿದ್ದಾರೆ. ಹಾಗೆಯೇ ಈ ಮನೆಯಲ್ಲಿ ಗೋಡೆಯಲ್ಲಿ ಒಂದು ಹುತ್ತ ಬೆಳೆದಿದೆ. ಆ ಹುತ್ತದಲ್ಲಿ ಹಾವು ಆ ಹುತ್ತದ ಒಳಗಡೆಯಿಂದ ಹೊರಗಡೆ ಬರೋ ಥರ ಪೇಂಟ್ ಮಾಡಿದ್ದಾರೆ. ಈ ಹುತ್ತ ಏನಿದೆ ಅದು ರಿಯಲ್, ಗೋಡೆ ಒಳಗಡೆಯಿಂದ ಬಂದಿರೋದು, ಆರ್ಟಿಫಿಷಿಯಲ್ ಅಲ್ಲ ಅದು.
ಮೊದಲು ಇದೆ ರೈಲ್ವೆ ಸ್ಟೇಷನ್.
ಮಸಾಲಾ ಬಾಕ್ಸ್ ಕಡಿಮೆ.
ಅಮ್ಮ, ಲೆಪರ್ಡ್ ಚೀತಾನ?
ಅದು ಲೆಪರ್ಡ್.
ಪಾಪ ಲೆಪರ್ಡ್ ನೋಡಿ ಅಲ್ಲಿದೆ.
ಕೂಳಿ ಇದೆ, ಕೂಳಿ ಕೂಳಿ. ಇದು ಮೀನು, ಮೀನು ಗೊಚ್ಚದ ಅದರಲ್ಲಿ. ಬೀಸಕಲ್ಲು. Don't touch.
Crab basket, crab basket.
ಹಾಂ, S, ಮುಟ್ಟಬಾರ್ದು ಅದನ್ನೆಲ್ಲ, ಆಯಿತಾ?
Grinder, grinder, ಎರಡು grinder. Touch me not, ಮುಟ್ಟಬೇಡಿ.
Don't touch.
Crab trap, ಏಡಿ ಕೂನಿ.
ಏಡಿ ಕೋಣಿ ಅದು ತೊಟ್ಲು ಕಂದ ಮೇಲಿರೋದು ಇದದು.
ಗೊತ್ತಮ್ಮ, ಏಡಿ ಹಿಡಿತಾರಲ್ಲ
ಹಾಂ, ಇದ ಇದು ಲ್ಯಾಂಟನ, ಇದು ಲ್ಯಾಂಟನ್ ಅಂತ ಹೇಳೋದು ಇದಕ್ಕೆ.
ನೋಡಮ್ಮ.
Don't touch, ಮುಟ್ಟಬಾರ್ದು. ಮೊದಲೆಲ್ಲ ಕರೆಂಟ್ ಇರಲಿಲ್ಲಲ್ಲ, ಅವಾಗ ಅದರೊಳಗಡೆ ಸೀಮೆಣ್ಣೆ ಹಾಕಿ ಇಲ್ಲಿಗೊಂದು ಬಲ್ಬ್ ಥರದ್ದು ಬರ್ತಿತ್ತು.
ಹಾಂ,
ಅದಕ್ಕೆ ಹೆಸರು ಮೆಂಟಲ್ ಅಂತ. ಏನು ಹೇಳು?
ಕ್ರಾಪ್.
ಮೆಂಟಲ್ ಅಂತ ಅದರೊಳಗೆ ಹಾಕಿ ಆಮೇಲೆ ಸೀಮೆಣ್ಣೆಗೆ ಪಂಪ್ ಮಾಡೋದು.
ಆಮೇಲೆ ಆಮೇಲೆ ಲ್ಯಾಂಟಿನ್.
ಇದು ಮಾಮವ್ವ ಮನೇಲಿ ಇತ್ತಿದು.
ಹಾಂ,
ಇದರಲ್ಲಿ ನಮಗೆ ಅವಾಗ ಫಸ್ಟು ಕರೆಂಟೆಲ್ಲ ಇಲ್ದಿದ್ದಾಗ ಇದರಲ್ಲಿ ಬೆಳಕು ಬರ್ತಿತ್ತು ಕರೆಂಟ್ ಥರ.
ಇದು ಮಾಮ ಮನೇಲಿ ಇತ್ತು ಇದು.
ಹಾಂ, ಇವಾಗಲೂ ಇದೆ, ನೀನು ನೋಡಿಲ್ಲ ಅಲ್ಲಿ ಮಾಮವ್ವ ಮನೆ ಅಟ್ಟದಲ್ಲಿ ಇದೆ ಅದು.
ಗೊತ್ತು ನನಗೆ, ಹಿಂಗೆ ತಿರುಗಿಸಿ ಲೈಟ್ ಬರುತ್ತೆ ಗೊತ್ತು.
ಹಾಂ, ಹ್ಞೂ
ಬನ್ನಿ ಇದು ನೋಡೋಣ.
ಇದು ಗ್ಯಾಸ್ ಲೈಟ್ ಅಂತ, ಗ್ಯಾಸ್ ಲೈಟ್ ಇಲ್ಲೆಲ್ಲ ಇಟ್ಟಿದ್ದಾರೆ ನೋಡಿ.
ಹಾಂ,
ಸೈಡ್ ಡಿಶ್ ಹೋಲ್ಡರ್ ಅಂತ ಇದು. ಮದುವೆ ಕುಂಭ.
ಇದ್ರ ಒಳಗಡೆ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ಶಂಕರ್ ನಾಗ್ ಅವ್ರದ್ದು ಒಂದು ಡಾನ್ಸ್ ಸ್ಟೈಲು, ಅವ್ರು ನಿಲ್ಲೋ ಸ್ಟೈಲ್ ಇದೆಯಲ್ಲ ಅದೇ ಥರ ಒಂದು ಸ್ಟ್ಯಾಚು ಮಾಡಿ ಇದ್ರೊಳಗಡೆ ಇಟ್ಟಿದ್ದಾರೆ. ನಮ್ಮನೇಲಿ ಪ್ರವೀಣ್ ಅವ್ರಿಗೆ ಶಂಕರ್ ನಾಗ್ ಅಂದರೆ ತುಂಬಾ ಇಷ್ಟ. ಒಳಗಡೆ ಇಷ್ಟೆಲ್ಲ ಇಟ್ಟಿದ್ದಾರೆ. ಹೊರಗಡೆಯಿಂದ ನೋಡಿ ಈ ರೀತಿ ಕಾಣಿಸುತ್ತೆ. ಸಣ್ಣದಾಗಿದ್ದರೂ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಬರೋದಕ್ಕೆ ಚಾರ್ಜ್ ಏನು ಜಾಸ್ತಿ ಇಲ್ಲ, ಐದು ರೂಪಾಯಿ ಒಬ್ಬರಿಗೆ ಟಿಕೆಟ್ ಅಷ್ಟೇ. ಶಿವಮೊಗ್ಗ ಝೂ ನೋಡೋಕ್ಕೆ ಬಂದವರು ಇಲ್ಲಿ ಕೂಡ ಬರ್ಬೋದು. ಇಲ್ಲಿಗೆ ಅರ್ಧ ಗಂಟೆ ಜರ್ನಿ ಅಷ್ಟೇ. ಆಯನೂರು ಮೇಲೆ ರಿಪ್ಪನ್ಪೇಟೆ ರೋಡಲ್ಲಿ ಬಂದರೆ ಅರಸಾಳು ಅನ್ನೋ ಗ್ರಾಮದಲ್ಲಿ ಇರುವಂಥ ಟ್ರೈನ್ ಸ್ಟೇಷನ್ ಇದು. ಇಲ್ಲಿ ಇನ್ನೊಂದು ವಿಶೇಷತೆ ಏನು ಅಂತಂದರೆ, ರೈಲ್ ಬೋಗಿನ ಕಾಫಿ ಶಾಪ್ ಮಾಡಿದ್ದಾರೆ. ಅದು ಹೇಗಿದೆಯೋ ಹಾಗೆ ನಿಂತಿದೆ ರೈಲ್ ಕಂಬಿ ಮೇಲೇ. ಸ್ವಲ್ಪ ಮಾಡಿಫೈ ಮಾಡಿ ಅದಕ್ಕೆ ಪೇಂಟ್ ಮಾಡಿ ಶೀಟ್ಗಳನ್ನೆಲ್ಲ ತೆಗೆದು ಕಾಫಿ ಶಾಪಲ್ಲಿ ಕೂತ್ಕೊಂಡು ನಾವು ಕಾಫಿ ಕುಡಿಯೋ ಥರ ಟೇಬಲ್ನೆಲ್ಲ ಮಾಡಿದ್ದಾರೆ. ಒಳಗಡೆ ಹೋಗೋದಕ್ಕೆ ಚೆನ್ನಾಗಿದೆ. ಹೋದ್ಮೇಲೆ ಒಂದು ಟೀ ಕುಡಿದಿದ್ರೆ ಹೇಗೆ ಅಂತೇಳಿ ಟೀ ಮತ್ತು ಜ್ಯೂಸ್ ತಗೊಂಡ್ವಿ. ಟ್ರೈನಲ್ಲಿ ಯಾರಾದರೂ ಓಡಾಡಿ ಎಕ್ಸ್ಪೀರಿಯೆನ್ಸ್ ಇಲ್ಲ ಅಂತಂದರೆ ಇಲ್ಲಿ ಬಂದು ಕೂತ್ಕೊಂಡು ಒಂದು ಟೀ ಕುಡಿದ್ರೆ, ಓ ಟ್ರೈನಲ್ಲಿ ಇದೇ ಥರ ಕೂತ್ಕೊಂಡ್ರೆ ಇರುತ್ತೆ ಅಂತ ಅಂದ್ಕೋಬೋದು. ಆಮೇಲೆ ಈ ಟ್ರೈನ್ ಬೋಗಿನ ಎಲ್ಲಿಂದ ತಂದರು, ಹೇಗೆ ಮಾಡಿಫೈ ಮಾಡಿದರು ಅನ್ನೋದನ್ನು ಇಲ್ಲಿ ಹಾಕಿದ್ದಾರೆ. ಮಾಲ್ಗುಡಿ ಕಾಫಿ ಶಾಪಲ್ಲಿ ಕೂತ್ಕೊಂಡು ಕಾಫಿ ಮತ್ತು ಜ್ಯೂಸ್ ಎಲ್ಲ ಕುಡಿದ್ಬಿಟ್ಟು ಹೊರಗಡೆ ಬಂದ್ವಿ. ಕಾಫಿ ಶಾಪ್ದು ಆಪೋಸಿಟಲ್ಲೇ ಅರಸಾಳು ಟ್ರೈನ್ ಸ್ಟೇಷನ್ ಇರೋದು, ಹೊಸದಾಗಿ ಆಗಿರೋವಂಥದ್ದು. ಈ ಮಾಲ್ಗುಡಿ ಮ್ಯೂಸಿಯಂ ಏನಿದೆ ಅದು ತುಂಬ ವರ್ಷದ ಹಳೇದಾದ ರೈಲ್ವೆ ಸ್ಟೇಷನ್ನ ಈ ರೀತಿ ಮಾಡಿರೋದು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಇಷ್ಟೊತ್ತು ವೀಡಿಯೋನ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.